ಹೇಳಿದಾರೆ ಅದನ್ನ ಮಾಡಿದ್ದಾರೆ.
ಗೀತಕ್ ಅವ್ರ ಜೊತೆ ಕೂಡ ಸಿನಿಮಾ ನೋಡಿದ್ರೆ ಅವ್ರು ಕೂಡ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ.
ಅವ್ರ ಹೆಸರೇ ಗೀತಾ. ಆಲ್ಮೋಸ್ಟ್ ನೀವು ನೋಡಿ ಇಂಡಿಯನ್ ಸ್ಕ್ರೀನ್ಲಿ ನೀವು ಎಲ್ಲಿ ಯ- ಯಾವ ಭಾಷೆಲಿ ತಗೊಳ್ಳಿ, ಈ ಗೀತಾನ ವರ್ಡೇ ಬರುತ್ತೆ. ಹೀರೋಯಿನ್ಗಳ ಹೆಸರನ್ನ ಯೂಶುವಲ್ ಗೀತಾ ಅಂತಾನೆ ಇಡ್ತಾರೆ. ಅದು ನಾನು ಸೀತಾ ಅವ್ರ ಗೀತಾ ಅಂತ ಒಂದು ಪಿಕ್ಚರ್ ಬಂದಿತ್ತು, I think Hema Malini ಅವ್ರು ಮಾಡಿರೋದು ನೋಡಿರ್ಬೇಕು. ಸೊ ಈ ಗೀತಾನ ವರ್ಡೇ ಲಕ್ಕಿ ವರ್ಡ್ ಅಂತ I think. ಇವ್ರು ನಮ್ಮ ಶಂಕರ್ ನಾಗ್ ಅವರು ಗೀತಾ ಅಂತ ಪಿಕ್ಚರ್ ಪಿಕ್ಚರ್ ಹೆಸರೇ ಗೀತಾ ಅಂತ ಇಟ್ಟಿದ್ದಾರೆ. I think ಅವರು ನೋಡ್ಬೇಕಂತ ಆಸೆ ಪಟ್ರು. ಸೊ ಜೊತೆಲಿ ನೋಡಿ ಮಕ್ ನಾ ಏ- ಕೇಳ್ಕೊಂಡೆ ಅವ್ರನ್ನ, ಮಕ್ಕಳು ಬರ್ಬೋದಂತ. ಅಯ್ಯೋ ಬಾ ಬರ್ಲಿ ಅಣ್ಣ ಅಂದ್ರು. ಯಾಕಂದ್ರೆ ಅವ್ರ ಪಾಪ ಅವ್ರು ಔಟಿಂಗಿಗೆ ಕರ್ಕೊಂಡು ಲಾಸ್ಟ್ ಇಯರ್ ನಾನು ಆಗಿಲ್ಲ, ನಾನು ಕರ್ಕೊಂಡು ಹೋಗಕ್ಕೆ ಎಲ್ಲುವೆ ನಮ್ದು ನಮ್ಮ ಸಿನಿಮಾನೇ ತೋರ್ಸಕ್ಕಾಗ್ಲಿಲ್ಲ ಭಾರತ ನನಗೆ. ಯಾಕಂದ್ರೆ ನನಗೆ ಹುಷಾರಿಲ್ಲ, ಯು ಎಸ್ಗೆ ಹೋಗ್ಬೇಕಾಯ್ತು. ನಾನು ರಿಲೀಸು ಪ್ರಮೋಷನ್ಲಿ ಅದು ಅದ್ರಲ್ಲಿ ಬ್ಯುಸಿ ಆಗಿದ್ದೆ. ಅದಾದ್ಮೇಲೆ ಯು ಎಸ್ಗೆ ಹೋಗ್ಬೇಕಾಯ್ತು. ಸೊ ಅದರಿಂದ ತೋರ್ಸಕ್ಕಾಗಿಲ್ಲ. ಈ ವರ್ಷ ನೋಡಿ ಅವ್ರಿಗೆ ಭಾಗ್ಯ, ಸಂಜು ವೆಡ್ಸ್ ಗೀತಾನೆ ಫಸ್ಟ್ ಸಿನಿಮಾ ನೋಡ್ಬೇಕಾಯ್ತು ಬಂತು. ಅದು ನಮ್ಮ ಜೊತೆ ನೋಡ್ಬೇಕಂತ ಅದು ಬಹಳ ಖುಷಿಯಾದ ವಿಷಯ ಅವ್ರಿಗೆ.